ಇದೆ. ಇವತ್ತು ಎಲ್ಲ ರೈತರು ಒಗ್ಗೂಡಿ ಇವತ್ತು ಏನು ಇವತ್ತು ಹೋರಾಟವನ್ನು ನಾವು ಪ್ರಾರಂಭ ಮಾಡಿದ್ರಿ ಅಂತಂದ್ರೆ, ಇವತ್ತು ರೈತರಿಗೆ ಮೂಲಭೂತ ಸೌಕರ್ಯಗಳು ಸಿಗ್ತಾ ಇಲ್ಲ. ಇವತ್ತು ರೈತರು ಬೆಳೆದಂತ ಬೆಳೆಗೆ ಬೆಂಬಲ ಬೆಲೆ ಸಿಗ್ತಾ ಇಲ್ಲ. ಇವತ್ತು ಏನಿವತ್ತು ಕೇಂದ್ರ ಸರ್ಕಾರ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪೂರ್ವದಲ್ಲಿ ಏನಿವತ್ತು ಅವರು ಪ್ರಣಾಳಿಕೆ ಕೊಟ್ಟರು, ನಾವು ಸರ್ಕಾರ ಬಂದ ತಕ್ಷಣ ರೈತರ ಪರವಾಗಿ ನಾವು ಸ್ವಾಮಿನಾಥ ವರದಿನ ಜಾರಿ ಮಾಡ್ತೀನಿ ಅಂತ ಅವರು ಇದುವರೆಗೂ ಸ್ವಾಮಿನಾಥ ವರದಿನ ಜಾರಿ ಮಾಡೋಕ್ಕಾಗಲಿಲ್ಲ.
ಆತ್ಮೀಯ ಎಲ್ಲ ಅನ್ನದಾತ ಪ್ರಭುಗಳೇ, ತಾವೇನು ತಮ್ಮ ಜಿಲ್ಲೆಗಳಿಂದ ತಾವು ಬಂದಿದ್ದೀರಿ. ಇನ್ನು ಕೂಡ ವೆಹಿಕಲ್ ಆ ಕಡೆನೆ ಬಹಳಷ್ಟು ಜನ ರೈತರು ನಿಮ್ಮ ವೆಹಿಕಲ್ ಪಕ್ಕದಲ್ಲಿ ಇರೋದ್ರಿಂದ ತಮ್ಮ ತಮ್ಮ ಸ್ನೇಹಿತರು, ತಮ್ಮ ತಮ್ಮ ತಾಲೂಕಿನವರು ಈ ವೇದಿಕೆಯ ಮುಂಭಾಗಕ್ಕೆ ಬರಬೇಕು ಅಂತೇಳಿ ತಾವು ಮನವಿ ಮಾಡಬೇಕು.
ಮೊದಲಿಗೆ ರೈತರಿಗೆ ಸ್ವಾಮಿನಾಥನ್ ವರದಿನ ಜಾರಿ ಮಾಡಬೇಕು. ನೀವು ಜಾರಿ ಮಾಡಿಲ್ಲ ಅಂತಂದ್ರೆ ನಾವು ಕೇಂದ್ರ ಸರ್ಕಾರ ವಿರುದ್ಧವಾಗಿ ಹೋರಾಟಗಳನ್ನು ಹಮ್ಮಿಕೊಳ್ಬೇಕಾಗುತ್ತೆ. ಇವತ್ತು ರೈತರು ಸಂಕಟದಲ್ಲಿದ್ದಾರೆ. ಇವತ್ತು ರಾಜ್ಯ ಸರ್ಕಾರ ಇವತ್ತು ಏನು ಕೃಷಿ ಕಾಯ್ದೆಗಳನ್ನು ವಾಪಸ್ ಪಡಿಬೇಕು, ಕೃಷಿ ಕಾಯ್ದೆಗಳನ್ನು ವಾಪಸ್ ಪಡೆದು ರೈತರಿಗೆ ಬದುಕಂತ ಕೆಲಸನ ಕಟ್ಕೊಡ್ಬೇಕಾಗುತ್ತೆ.
ಇನ್ನೇನು ಕೆಲವೇ ನಿಮಿಷಗಳಲ್ಲಿ ರಾಜ್ಯಾಧ್ಯಕ್ಷರು ಮತ್ತು ರಾಜ್ಯದ ಪ್ರಮುಖರು ಆಗಮಿಸ್ತಾರೆ.
ಅದಾದ ನಂತರ ಇವತ್ತು ಎರಡನೇದು ಏನಂತಂದ್ರೆ, ಇವತ್ತು ಭೂಸ್ವಾಧೀನ, ಇವತ್ತು ಭೂಮಿಯನ್ನ ಉಳುವೆ ಅಂತೇಳಿ ಇವತ್ತು ಏನು ಅಕ್ರಮ ಸಕ್ರಮ ಮಾಡ್ಕೊಂಡು ಬಗ್ರಕಂ ಸಾಗುವಳಿ ಮಾಡ್ತಂತ ರೈತರಿಗೆ ಒಕ್ಕಲೆಬ್ಬಿಸಬಾರದು.
ಕಾರ್ಯಕ್ರಮ ಇನ್ನೇನು ಸ್ಟಾರ್ಟ್ ಮಾಡುವ ಪಕ್ಕದ ಈ ಜಿಲ್ಲೆಯ ಅನೇಕ ವೆಹಿಕಲ್ಗಳು ಈಗಾಗಲೇ ಹತ್ತಿರಕ್ಕ ಬಾರ್ಡರ್ ಬಂದಿದ್ದಾವೆ.
ಅವರಿಗೆ ಕೂಡಲೇ ಹಕ್ಕುಪತ್ರಗಳನ್ನ ಕೊಟ್ಟು ಆ ಸಾಗುವಳಿಯನ್ನ ಕೊಟ್ಟು ಅವ್ರಿಗೆ ಪಾಣಿ ಹಚ್ಚಂತ ರೈತರಿಗೆ ಮಾಡ್ಬೇಕಾಗುತ್ತೆ.
ಇನ್ನೇನು ಒಂದು ಹತ್ತು ಹದಿನೈದು ನಿಮಿಷದ ಒಳಗಡೆ ಈ ಒಂದು ವೇದಿಕೆಯ ಮುಂಭಾಗಕ್ಕೆ ಬರ್ತಾರೆ.
ಅದಾದ್ಮೇಲೆ ಮತ್ತೆ ಇವತ್ತೇನು ಎಲೆಕ್ಟ್ರಿಸಿಟಿ ಕಾಯ್ದೆ ರೈತರ ಪೂರ್ವದಲ್ಲಿ ಸುಮಾರು ದಶಕಗಳಿಂದ ಇವತ್ತು ಪಂಪ್ಸೆಟ್ ಹಾಕಿದ ತಕ್ಷಣ ಇಪ್ಪತ್ತಾರು ಸಾವಿರ ಹಣ ಕಟ್ಟಿದ್ರೆ ಒಂದು ಟ್ರಾನ್ಸ್ಫಾರ್ಮರ್ ಕೊಡ್ತಾ ಇದ್ರು.
ದಯಮಾಡಿ ಎಲ್ಲ ಸ್ನೇಹಿತ ವರ್ಗದವರು ಆ ಏನು ಆ ಕಡೆ ವೆಹಿಕಲ್ ಪಕ್ಕ ಇದ್ದಾರೆ ಅವ್ರಿಗೆ ಫೋನ್ ಮಾಡ್ಕೊಳ್ಳಿ. ತಾವು ಸ್ವಲ್ಪ ಫ್ರೀಯಾಗಿ ಕೂತ್ಕೊಳ್ರಿ, ಒಬ್ಬರ ಮೇಲೆ ಒಬ್ಬರು ಮಾಡಕ್ ಹೋಗ್ಬೇಡಿ, ಫ್ರೀಯಾಗಿ ಕೂತ್ಕೊಳ್ರಿ.
ಇವತ್ತು ಈ ಸರ್ಕಾರ ಬಂದು ಏನ್ ಮಾಡಿದ್ರೆ ಟ್ರಾನ್ಸ್ಫಾರ್ಮರ್ ತೆಗೆದು ಬಿಟ್ಟಿದ್ದಾರೆ. ಇವತ್ತು ಹೇಳ್ತೀನಿ, ಮೊದಲಿಗೆ ನಿಜವಾಗ್ಲೂ ಹೇಳ್ತೀನಿ, ರೈತರ ಮೇಲೆ ನಿಮ್ ಕಾಳಜಿ ಇದ್ರೆ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರ ಅವರೇ, ನೀವು ದಯಮಾಡಿ ಪಂಪ್ ಸೆಟ್ಗೆ ಮೊದಲಿಗೆ ಮೀಟರ್ ಅಳವಡಿಸೋದು, ಪಂಪ್ ಸೆಟ್ಗೆ ಮೊದಲಿಗೆ ಟಿ ಸಿ ಕೊಡುತ್ತ ಕೆಲಸ ಮಾಡ್ರಿ. ನಮ್ಗೆ ಸೋಲಾರ್ ಅವಶ್ಯಕತೆ ನಮ್ಗಿಲ್ಲ. ಇಪ್ಪತ್ತು ಸಾವಿರ ಹಣ ಕಟ್ಟ ನಾವು ರೆಡಿ ಇದ್ದೀರಿ, ಮೊದಲಿಗೆ ಅವ್ರಿಗೆ ಟಿ ಸಿ ಕೊಡ್ಬೇಕಾಗುತ್ತೆ. ಅದಾದ ನಂತರ ಇನ್ನೊಂದು ಮತ್ತೆ ಏನಂತಂದ್ರೆ, ಹಳ್ಳಿಗಳಲ್ಲಿ ಮತ್ತೆ ಇವತ್ತು ಪಟ್ಟಣದಲ್ಲಿ ಇವತ್ತು ಎಲೆಕ್ಟ್ರಿಸಿಟಿ ಕಾಯ್ದೆನ ತಿದ್ದುಪಡಿ ಮಾಡ್ಕೊಂಡೋಗಿದ್ರೆ ನೀವು ಏನ್ ಇವತ್ತು ಮೊಬೈಲ್ ಕರೆನ್ಸಿಗೆ ನಾವು ಕರೆನ್ಸಿ ಹಾಕ್ತಾರೆ ಆ ತರ ಮಾಡ್ಕೊಂಡೋಗಿದ್ರೆ ನಮ್ಗೆ ಅದೆಲ್ಲ ಬೇಕಾಗಿಲ್ಲ. ಮೊದಲು ಯಾಗಿತ್ತ ಮೀಟರ್ನ ಅದೇ ತರ ಇರ್ಬೇಕಾಗುತ್ತೆ. ನೀವೇನಾದ್ರೂ ಕಾರ್ಪೊರೇಟ್ ಕಂಪನಿ ಜೊತೆ ಶಾಮೀಲಾಗಿ ನೀವು ರೈತರ ಮೇಲೆ ಏನಾದ್ರೂ ನೀವು ಪ್ರಯೋಗ ಪ್ರಯೋಗ ತೋರಿಸಿದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಸರ್ಕಾರಕ್ಕೆ ಉಳಿಗಾಲ ಅನ್ನೋ ಸಂದರ್ಭದಲ್ಲಿ ಹೇಳ್ಬೇಕಾಗುತ್ತೆ. ಅದಾದ ನಂತರ ಮತ್ತೆ ಏನಿವತ್ತು ಬರಗಾಲ ಮತ್ತೆ ಮತ್ತೆ ಏನಿವತ್ತು ಬರಗಾಲ ಅನ್ನೋ ವಿಚಾರಗಳಲ್ಲಿ ರೈತರಿಗೆ ಮುಂಗಾರಲ್ಲಿ ಸರಿಯಾಗಿ ಸಮರ್ಪಕ ಮಳೆ ಆಗ್ಲಿಲ್ಲ. ಅದು ಸ್ವಲ್ಪ ಅಲ್ಪ ಸ್ವಲ್ಪ ಮಳೆ ಆಯ್ತು, ಬೆಳೆ ಆಗಿದೆ. ಇವತ್ತು ಮಳೆಗೆ ಇವತ್ತು ಹಿಂಗಾರು ಸಂದರ್ಭದಲ್ಲಿ ಇವತ್ತು ಬೆಳೆಗಳನ್ನ ಮಳೆ ಬಂದು ಎಲ್ಲ ಕೊಚ್ಕೊಂಡೋಗಿದೆ. ಎಲ್ಲೆಲ್ಲಿ ಬೆಳೆ ನಷ್ಟ ಆಗಿದೆ ಅಂತ ರೈತರಿಗೆ ಸೂಕ್ತವಾದ ಪರಿಹಾರ ನೀವು ಕಟ್ಕೊಡ್ಬೇಕಾಗುತ್ತೆ. ನೀವೇನಾದ್ರು ಸೂಕ್ತವಾದ ಪರಿಹಾರ ರೈತರಿಗೆ ಘೋಷಣೆ ಮಾಡ್ಲಿಲ್ಲ ಅಂತಂದ್ರೆ ರೈತರು ದಂಗೆ ಎದ್ದು ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡ್ಬೇಕಾದ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ ನಾನು.